ಬಂದಿದ್ರಿ? ಏನು ಎಷ್ಟೊತ್ತಿನ
ನಾವು ಸರ್, ನಾವು ಪಾಗೋಡದಿಂದ ಬಂದಿದ್ದೀವಿ ಸರ್. ನಾವು
ಈಗ darshan ಅವ್ರ ಅಭಿಮಾನಿ ಅಂದ್ರಿ.
ಹಾಂ darshan ಅಭಿಮಾನಿ ಸರ್ ನಾವು. ಈ ಜಗ್ಗುದಾದ, ತಿರ್ಗ ಅಂಬರೀಷ, ತಿರ್ಗ ಆಮೇಲೆ ಇನ್ನು ಯಾವ್ಯಾವ ಫಿಲಮ್ಗಳು ಅವೆಲ್ಲ ತುಂಬ ಇಷ್ಟ ಸರ್. ಒಂದು ಮಿಸ್ ಮಾಡ್ದಂಗೆ ನೋಡ್ತೀವಿ ಸರ್ ನಾವು.
ಏನ್ darshan ಅವರಲ್ಲಿ ಇಷ್ಟ ಆಗೋದು ಅಂತ?
ರೈತರ ಬಗ್ಗೆ ಎಲ್ಲ ಇದು ಇದು ಮಾಡ್ತಾನೆ ಅಲ್ಲ ಸರ್, ಅದಕ್ಕೆ ತುಂಬ ಇಷ್ಟ ಸರ್ ನಮಗೆ.
ಅಮ್ಮ, ಈಗ ಮೆಜೆಸ್ಟಿಕ್ ನಿಂದ ಪರಪ್ನಗರ ಬಂದಿದ್ದಾರೆ, ಏನ್ ಅನ್ಸುತ್ತೆ ನಿಮಗೆ?
ಅವ್ರ ಮೊದಲನೇ ಸಿನಿಮಾ ಮೆಜೆಸ್ಟಿಕ್, ಈಗ ನೋಡಿದ್ರೆ ಪರಪ್ಪನ ಅಗ್ರಹಾರ.
ಹಾಂ ಹೌದು ಸರ್.
ಜೈಲಲ್ಲಿದ್ದಾರೆ.
ಏನು
ಏನು ಅನಿಸ್ತೈತೆ, ತುಂಬ ಬೇಜಾರಾಗುತ್ತೆ ಸರ್, ಪಾಪ ಅನಿಸ್ತೈತೆ ಸರ್.
ಅಲ್ಲಮ್ಮ, ನೀವು darshan ನೋಡೋಕೆ ಇಲ್ಲಿ ಗಂಟ ಬಂದಿರೋದಾ?
ಹೌದು ಸರ್.
ಈಗ darshan ನೋಡೋದಕ್ಕೆ ಇಲ್ಲಿ ಅಂದ್ರೆ ಅವಕಾಶ, ಅಂದ್ರೆ ಫ್ಯಾನ್ಸ್ಗೆಲ್ಲ ಅವಕಾಶ ಇಲ್ಲ, ಏನ್ ಮಾಡ್ತೀವಿ?
ಅದೇ ಸರ್, ನೋಡಿ ಬೇಜಾರಾಗ್ತೀವಿ, ಆಯಿತು ವಾಪಸ್ ಹೋಗ್ತೀವಿ ಸರ್. ಇನ್ನೇನು ಮಾಡೋದು, ಕಾಯೋಕ್ಕಾಗಲ್ವಲ್ಲ.
ಎಷ್ಟು ಜನ ಬಂದಿದ್ದೀರಾ ನೀವು?
ನಾವು 3 ಜನ ಬಂದಿದ್ದೀವಿ ಸರ್,
ಈ
ಎಲ್ಲಿಂದ ಬಂದಿದ್ದೀರಾ?
ಪಾಗೋಡದಿಂದ ಸರ್.
ಕಡೆ ಬಾ ರಮಣ, ಇಲ್ಲಿ ಎದುರುಗಡೆ ಬಂದು ಕೇಳಿ.
ಹಾಂ,
ಪಾಗೋಡದಿಂದ ಬಂದಿದ್ದೀವಿ ಸರ್.
ಈಗ ನೀವು ಅಭಿಮಾನಿ, darshan ಅವರ ಅಭಿಮಾನಿ ಅಂತ ಹೇಳಿದ್ರಿ.
ಹ್ಞೂ
ಈಗ ಕೊಲೆ ಪ್ರಕರಣದಲ್ಲಿ ಅವ್ರು ಸಿಲುಕಿದ್ದಾರೆ ಅಂತಂದ ಸಂದರ್ಭದಲ್ಲಿ ನಿಮ್ಗೆ ಏನ್ ಅನ್ನಿಸ್ತು?
ಹಾಂ.
ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಅಯ್ಯೋ ಪಾಪ ಅನ್ನಿಸ್ತು ಸರ್. ಆ ಥರ ಮಾಡಬಾರ್ದಾಗಿತ್ತು, ಏನೋ ಅವ್ನ ಗ್ರಾಚಾರ ಕೆಟ್ಟೈತೆ ಮಾಡಿದಾನೆ ಅನ್ನಿಸ್ತೈತೆ ಸರ್.
ಏನು darshan ಅವರು ಈ ಇದರಲ್ಲಿ ಮಾಡಿದ್ದಾರೆ?
ಅಲ್ಲಮ್ಮ, darshan ಈ ಥರ ಕೊಲೆ ಮಾಡಿದ್ರೆ ತಪ್ಪಲ್ವಾ?
ನನ್ನ ಪ್ರಕಾರ ಆ ಥರ ಮಾಡಿಲ್ಲ ಅನ್ನಿಸ್ತೈತೆ ಸರ್. ಸುಮ್ಮನೆ ಊಹೆ ಮೇಲೆ ಇದಾಗಿದೆ ಏನೋ ಅನ್ನಿಸ್ತೈತೆ.
ಅಮ್ಮ, ಈಗ ಅವರ ಆಪ್ತ ಸ್ನೇಹಿತೆಗೆ ಅವ್ರು ಏನೋ ಬೇರೆ ಬೇರೆ ರೀತಿ ಮೆಸೇಜ್ ಕಳಿಸಿದ್ದಾರೆ.
ಹಾಂ,
ಕಾಮನ್ ಪರ್ಸನ್ ಆಗಿ darshan ರಿಯಾಕ್ಟ್ ಮಾಡಿರೋದು ಸರಿನಾ? ನೀವು ಏನ್ ಅನ್ಸುತ್ತೆ?
ಅವರು ಫಿಲಮ್ ಆಕ್ಟರ್ ಆಗಿ
ಮಾಡಬಾರ್ದಾಗಿತ್ತು ಅನ್ನಿಸ್ತೈತೆ ಸರ್ ನನಗೆ ಅನಿಸಿದೆ.
ಓಕೆ, ಇವತ್ತು ನೀವು ಭೇಟಿಗೆ ಬಂದಿದ್ರಿ, ಏನಂತ ಹೇಳಿದ್ರು ಇಲ್ಲಿ? ನಿಮ್ಗೆ ಏನು ವಾಪಸ್ ಕಳಿಸಿದ್ರೆ ಹೇಗೆ?
ಅವರು ಏನಮ್ಮ ನೀವು ಅಲ್ಲಿಂದ ಬಂದಿದ್ದೀರಾ ನೋಡೋದಕ್ಕೆ, ಇಲ್ಲ ಹಂಗೆಲ್ಲ ಬಿಡಂಗಿಲ್ಲ, ಅವ್ರ ಫ್ಯಾಮಿಲಿಗೆ ಬಿಡಲ್ಲ, ಹಂಗಾಗಿ ನೀವು ಬಂದಿದ್ದೀರಲ್ಲ, ಇಲ್ಲ ಬಿಡಲ್ಲ ಅಂತ ಅಂದ್ರು ಸರ್.
ಕೇಳಿದ್ರ ಜೈಲಧಿಕಾರಿಗಳು? ಕೇಳಿದ್ರ?
ಹಾಂ, ಅಲ್ಲಿ ಒಳಗಡೆ ಕೇಳಿದ್ವಿ ಸರ್, ಅವರು ಇಲ್ಲ ಬಿಡೋದಿಲ್ಲ.
ಬಿಡೋದಿಲ್ಲ. ಈಗ ಏನ್ ಮಾಡ್ತೀರಾ? ಬಿಡೋದಿಲ್ಲ.
ಇನ್ನೇನು ಮಾಡೋದು ಸರ್, ವಾಪಸ್ ಹೋಗ್ತೀವಿ.
ಎಲ್ಲಿಂದ ಬಂದಿದ್ಯಾ?
ನಂದು ಬಳ್ಳಾರಿ, ಇಲ್ಲಿ ಕೆಲಸ ಮಾಡ್ತಿರೋ ಚಂದಾಪುರದಿಂದ ಬಂದಿರೋದು.
ಕ್ಯಾಮ್ರಾ ನೋಡ್ಕೊಂಡು. ಇಲ್ಲ, ಎಷ್ಟು ವರ್ಷಗಳಿಂದ ನೀವು ಡಿ ಫ್ಯಾನ್, d boss ಅಂದ್ರೆ
ತುಂಬ ದಿನದಿಂದ, ತುಂಬ ವರ್ಷ.
ಎಷ್ಟು ಮೂವಿಗಳು ನೋಡಿದ್ದೀರಾ ಅವ್ರದ್ದು?
ಆಲ್ಮೋಸ್ಟ್ ಎಲ್ಲನೂ ನೋಡ್ತೀವಿ ಬಾಸ್ ಮೂವಿ.
ಹಾಂ,
ಹಾಂ,
darshan ಕ್ಯಾರೆಕ್ಟರ್ ಏನು ಇಷ್ಟ ನಿಮಗೆ?
ಹೇಳ್ಬೇಕು ನೀವು ಇಲ್ಲಿ.
ಅಭಿಮಾನಿ ಆಗಿದ್ರೆ ಏನ್ ಕ್ಯಾರೆಕ್ಟರ್ ಇಷ್ಟ darshan ಅವರು?
ಅವ್ರ ಸ್ಟೈಲ್ ಆಗಲಿ, ಅವ್ರದ್ದು ಸಹಾಯ ಎಲ್ಲರೂ ಮಾಡ್ತಾರಲ್ಲ, ಹಾಗಾಗಿ ಇಷ್ಟ.
ಈ ಕೊಲೆ ಪ್ರಕರಣದಲ್ಲಿ darshan ಅವರು ಇದ್ದಾರೆ ಅಂತ ಅನ್ನೋ ಸಂದರ್ಭದಲ್ಲಿ ನಿಮ್ಗೆ ಏನ್ ಅನ್ನಿಸ್ತು?
ಬೇಜಾರು ಅನಿಸುತ್ತೆ.
ಏನಿದ್ದಾರೆ ಈ ಕೊಲೆ ಪ್ರಕರಣದಲ್ಲಿ ಅಂತೀರಾ?
ಹಾಗಿದ್ರೆ ಶಿಕ್ಷೆ ಆಗಲಿ ಬಾಸಿಗೆ, ಆಗಿಲ್ಲ.
ಅಮ್ಮ, ಈಗ ಕೊಲೆ ಪ್ರಕರಣದಲ್ಲಿ darshan ಸಿಲ್ಕೊಂಡಿದಾರಲ್ಲ, darshan ಅಭಿಮಾನಿಗಳು ಅವರಿಂದ ದೂರ ಆಗ್ತಾ ಇದ್ದಾರೆ ಅಂತ ಹೇಳ್ತಾರೆ, ನಿಜಾನ?
ಹಾಂ, ಅಭಿಮಾನ ನಾವಂತೂ ಯಾವಾಗಲೂ ಇರ್ತೀವಿ ಬಾಸ್ ಅಭಿಮಾನ ಆಗಿ, ನಾವು ಚೇಂಜ್ ಆಗಲ್ಲ.
ಅವರ ಕಷ್ಟದಲ್ಲಿ ನೀವು ಇರ್ತೀರಾ ಅಂತ
ಎಸ್, ಇರ್ತೀವಿ.
darshan ಸಿಕ್ಕರೆ ನಿಮ್ಗೆ ಏನ್ ಕೇಳ್ತೀರಾ?
ಏನಿಲ್ಲ, ಯಾಕೆ ಈ ಥರ ಆಯಿತು, ಆಗಬಾರ್ದಿತ್ತು. ಎಲ್ರಿಗೂ ಹೆಣ್ಮಕ್ಳು ಅಂದಮೇಲೆ ನ್ಯಾಯ ಸಿಗಲೇಬೇಕು. ಬಟ್ ಅವ್ರು ತಪ್ಪಿರಲ್ಲ, ಶಿಕ್ಷೆ ಆಗಲಿ.
ಅಲ್ಲಮ್ಮ, ಈಗ darshan ಈಗ ಮಾಡಿದ್ದಾರೆ ಏನು ಕೊಲೆ ಪ್ರಕರಣದಲ್ಲಿ
ನೋಡಿಲ್ಲ ಯಾರು, ಸುಮ್ಮನೆ ಹೇಳ್ಬೋದು.
ಅಲ್ಲ, ಆರೋಪ ಕೇಳಿ ಬರ್ತಾ ಇದೆಯಲ್ಲ,
ಹಾಂ,
ಇದ್ರ ಬಗ್ಗೆ.
ಆದರೆ ಶಿಕ್ಷೆ ಆಗಲಿ ಬಾಸ್.
ಅಂದ್ರೆ darshan ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ,
ತಪ್ಪು ಮಾಡಿದರೆ ಎಲ್ಲ ಶಿಕ್ಷೆ ಆಗ್ಬೇಕು.
ತಪ್ಪು ಮಾಡಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ,
darshan ಆಗಿ ಮಾಡೋದಿಲ್ಲ.
ನೀವು ಎಲ್ಲೆಲ್ಲಿಂದ ಬಂದಿದ್ರಿ, ಏನ್ ಭೇಟಿ ಮಾಡಿ?
ಎಲ್ಲಿ ಬಂದಿದ್ದೀರಾ?
ನಂದು ಬಳ್ಳಾರಿ ಸರ್, ನಾನು ಇಲ್ಲಿ ಚಂದಾಪುರದಿಂದ ಬಂದಿರೋದು.
ಈಗ ಅಂದ್ರೆ ಜೈಲ ಹತ್ರ ಬಂದಿರೋದು ಇನ್ನು ಹೋಗಿದ್ರಾ?
ಬಸ್ ನೋಡೋಕ್ಕೆ. ಇಲ್ಲ, ಅಲ್ಲಿ ಬಿಡಲ್ಲ ಅಂದರು. ಏನಕ್ಕೆ ಬಂದಿದ್ದೀರ ಅಂದರು.
ಹ್ಞೂ,
ಡಿ ಬಸ್ ನೋಡೋಕೆ ಬಂದ್ವಿ, ಬಿಡಲ್ಲ ಅಂತ ಹೇಳಿದ್ರು. ಸುಮ್ಮನೆ ಅವ್ರ ಫ್ಯಾಮಿಲಿಗೆ ಅಂದೆ ಪರ್ಮಿಷನ್ ಇರುತ್ತೆ, ನಿಮಗೆಲ್ಲ ಬಿಡಲ್ಲ ಅಂದರು. ಸುಮ್ಮನೆ ಆದ್ವಿ.
ಈಗ ವಾಪಸ್ ಹೋಗ್ತಾ ಇದ್ದೀರಾ?
ಹಾಂ,
ಹೇಳಮ್ಮ, ಎಷ್ಟು ವರ್ಷದಿಂದ ನೀವು darshan ಅಭಿಮಾನಿ ಆಗಿದ್ರಿ, ಇಲ್ಲಿ ಬಂದಿದ್ರಿ, ಏನ್ ಹೇಳ
ಹಾಂ, ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ತುಂಬ ವರ್ಷದಿಂದ ಅಭಿಮಾನಿ ಇದ್ದೀನಿ ಸರ್ ನಾನು. ತುಂಬ ಆಲ್ಮೋಸ್ಟ್ ಎಲ್ಲ ಮೂವಿ ನೋಡ್ತೀನಿ.
ಹೇಳಿ. ಈಗ ಕೊಲೆ ಪ್ರಕರಣ ಬೆಳಕಿಗೆ ಬಂದ್ಮೇಲೆ ಗೊತ್ತಾದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು?
ನಾವು ನೋಡಿಲ್ಲ, ನೀವು ನೋಡಿಲ್ಲ ಅದು.
ಹಾ,
ಹಾಂ, ಯಾರು ಜಸ್ಟ್ ಅದು ಏನೋ ಅವರು ಒಂದೇನೋ ವಿಡಿಯೋ ಕಳಿಸಿದ್ದಾರೆ, ಅವ್ರದ್ದು ತಪ್ಪು. ನಮ್ಮ ಬಾಸು ಹಂಗೆ ಮಾಡಿದಾರಂತ ನಮಗೆ ಗೊತ್ತಿಲ್ಲ.
ಈಗ ಅವ್ರ ಮೇಲೆ ಆರೋಪ ಕೇಳಿ ಬರ್ತಿದ್ಯಲ್ಲ, ಅವರು ಹಿಂಗೆ ಕೊಲೆ ಆರೋಪ, ಕೊಲೆ ಕೇಸಲ್ಲಿ ಇದ್ದಾರೆ ಅಂತೇಳಿ ಜೈಲ್ಗೂ ಹೋಗಿದ್ದಾರೆ ಅವರು.
ಈಗ ಆರೋಪ ಕೇಳಿ ಬಂದಿರೋದಕ್ಕೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ಜೈಲಿಗೆ ಹೋಗಿದ್ದಾರೆ.
ಅವ್ರದ್ದು ಒಳ್ಳೆ ಏನಾರ ಇದ್ದರೆ ಮೀಡಿಯಾದವ್ರು ಬರಲ್ಲ. ಇವು ಅವ್ರದ್ದು ಏನಾರ ಹಂಗೆ ಇದು ಮಾಡಿದ್ರೆ ಮೀಡಿಯಾದವ್ರು ಎಲ್ಲರೂ ಬರ್ತೀರಾ.
ಅಲ್ಲಮ್ಮ, ಈಗ ನೀವು ಹೇಳಿದೆ ನೀವು ನೋಡಿಲ್ಲ ನಾವು ನೋಡಿಲ್ಲ ಅಂತ.
ಹೌದು,
ಈಗ ಆರೋಪ ಇರೋದು ನಿಜ ಆಗಿರೋದಕ್ಕೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ಜೈಲಿಗೂ ಬಿಟ್ಟಿದ್ದಾರೆ, ಆಯ್ತಾ? ಈಗ
ಎಲ್ಲರಿಗೂ ಇವಾಗ ಅವರು ನಾವು ನೋಡಿಲ್ಲ, ನೀವು ನೋಡಿಲ್ಲ.
ಹ್ಞೂ
ಜಸ್ಟ್ ನೀವು ಮೀಡಿಯಾದವ್ರು ಬಂದು ಎತ್ತಿ ತೋರ್ಸೋದು ಅಷ್ಟೇ.
ಹ್ಞೂ
ಅಮ್ಮ, ನಾವು ಆರೋಪಿ ಅಂತ ತೋರಿಸ್ತಾ ಇದ್ದೀವಿ,
ಅದ್ರ ಹೌದು,
ಆಯ್ತಾ?
ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ಜೈಲಿಗೆ ಕಳಿಸಿದ್ದಾರೆ.
ಹಾಂ, ಜೈಲಿಗೆ ಬಿಟ್ಟಿದ್ದಾರೆ ತೋರಿಸ್ತಾ ಇದ್ದಾರೆ.
ಅಪರಾಧಿ ಅಂತ ಹೇಳ್ತಿಲ್ಲ, ಆರೋಪ ಅದ್ ನಿಜ ಆಗಿದ್ಯಾ ಅಥವಾ ನಿಮ್ಮ
ಅವರು ವಿಡಿಯೋ ಕಳಿಸಿದ್ದು ಅವ್ರದ್ದು ತಪ್ಪು.
ಅದು ಪೊಲೀಸ್
ಆದ್ರೆ ಇವ್ರು ಏನೋ ಒಂದು ಹೇಳಕ್ ಹೋಗಿದ್ದಾರೆ, ಅವ್ರ ಹಿಂದ್ಗಡೆ ಇರೋರು ಏನೋ ಮಾಡಿದ್ದಾರೆ. ಆದ್ರೆ ನಮ್ಮ ಬಾಸ್ ಅಲ್ಲಿ ಇಲ್ಲ ಅಂತ ನಮಗೆ ಗೊತ್ತು.
ಅಂದ್ರೆ ನಿಮ್ಮ ಪ್ರಕಾರ ಅವತ್ತು ಶೆಡ್ಡಲ್ಲಿ ಇರ್ಲಿಲ್ಲ
ಡಿ ಬಾಸ್ ಏನ್ ತಪ್ಪು ಮಾಡಿಲ್ಲ
ಹೌದು
ಅಂತನಾ?
ಅಂದ್ರೆ ಅವ್ರ ಅಭಿಮಾನಿಗಳು ಮಾಡಿದ್ದಾರೆ ಅನ್ನೋದಾ?
ಹೌದು, ಅವ್ರ ಅಭಿಮಾನಿ ಏನಕ್ಕೆ ಮಾಡ್ತಾರೆ ಸರ್? ಅವ್ರ ಅಭಿಮಾನಿ ಏನಕ್ಕೆ ಮಾಡ್ತಾರೆ?
ಅಲ್ಲ, ಅವ್ರ
ಅಲ್ಲಮ್ಮ,
ಅವ್ರ ಜೊತೆ
ಜೊತೆಲಿದ್ದಂತ
ಹಂಗಾರೆ ಅವತ್ತು
ಇಲ್ಲಿರೋರು ನಮಗೆ ಅವೆಲ್ಲ ಗೊತ್ತಿಲ್ಲ ಅಷ್ಟೇ ಸರ್.
ಅವ್ರು ಮಾಡಿದಾರ ಅಂತ ಕೇಳ್ತಿರೋದು.
ನೀವು darshan ಅವ್ರನ್ನ ಯಾವಾಗಾದ್ರೂ ಭೇಟಿ ಮಾಡಿದ್ರಾ?
ಭೇಟಿ ಮಾಡಿಲ್ಲ ಸರ್, ಇವತ್ತೇ ಬಂದಿರೋದು.
ಅಲ್ಲ, ಈ ಹಿಂದೆ ಬರ್ತ್ಡೇ ಟೈಮಲ್ಲಿ ಬೇರೆ ಬೇರೆ
ಏನ್ ಹೇಳಿದ್ರು?
ಬಟ್
ಟೈಮಲ್ಲಿ ಏನಾದ್ರು
ನೀವು
ಮಾಡ್ಬೇಕಂತ ತುಂಬ ಆಸೆ ಆಗಿಲ್ಲ.
ಮಾಡ್ಬೇಕಂತ ತುಂಬ ಆಸೆ ಇತ್ತು, ಆದರೆ ಬಂದಿಲ್ಲ ಅಷ್ಟೇ. ನಮಗೆ ಟೈಮ್ ಸಿಕ್ಕಿಲ್ಲ.
ಎಷ್ಟು ಮೂವಿ ನೋಡಿದ್ದೀರಾ? ಎಷ್ಟು ವರ್ಷದಿಂದ ಅಭಿಮಾನ?
ಆಲ್ಮೋಸ್ಟ್ ಎಲ್ಲ ಬಾಸ್
ಆಲ್ಮೋಸ್ಟ್ ಎಲ್ಲ ಬಾಸ್ ಮೂವಿ ಎಲ್ಲ ನೋಡಿದ್ವಿ.
ಎಷ್ಟು ವರ್ಷದಿಂದ ಅಭಿಮಾನ?
ತುಂಬ ವರ್ಷದಿಂದ ಅಭಿಮಾನಿ.
ಹೌದಾ?
ನನಗೆ ಯಾವಾಗ ಮೆಚೂರಿಟಿ ಬಂದಿದೆ ಅವಾಗಿದ್ದು ಅಭಿಮಾನಿ.
ಅವಾಗ darshan ಅಭಿಮಾನ.
ಹೌದು,
ಏನ್ ಕ್ಯಾರೆಕ್ಟರ್ ಇಷ್ಟ darshan ಅವರಲ್ಲಿ ನಿಮ್ಗೆ?
ಹೆಣ್ಮಕ್ಳಿಗೆ ಗೌರವ ಕೊಡ್ತಾರೆ ಮತ್ತು ಎಲ್ಲದಕ್ಕೂ ಅವರು ಇದು ಮಾಡ್ತಾರೆ ಸರ್, ಅದಕ್ಕೆ ಅಷ್ಟು ಇಷ್ಟ.
ಅವ್ರ ಹೆಲ್ಪಿಂಗ್ ನೇಚರ್ ಇಷ್ಟ ನಮ್ಗೆ.
ಹೌದು,
ಈಗ ಏನ್ ಹೇಳ್ತೀರಿ darshan ಅವ್ರಿಗೆ ನೀವು ಈ ಮೂಲಕ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನೇ ಆಗಲಿ ನಮ್ಮ ಬಾಸ್ ಬೇಗ ಬರಲಿ ಅಷ್ಟೇ. ಜೈ ಡಿ ಬಾಸ್.
ನಾವು ದಾವಣಗೆರೆಯಿಂದ ಬಂದಿದ್ದೀವಿ, ಇಲ್ಲೇ ಕೆಲಸ ಮಾಡ್ತಿರೋದು. ಬಾಸ್ ನೋಡೋಣ ಅಂತ ಬಂದಿದ್ದೀವಿ. ಕೇಳಿದ್ರೆ ಒಳಗೆ ಬಿಡ್ತಾ ಇಲ್ಲ ಇನ್ನು. ವೆಯ್ಟ್ ಮಾಡ್ತಾಯಿದ್ವಿ, ಯಾರು ಬರ್ತಾರೆ ನೋಡೋಣ ಅಂತ. ಇವಾಗ ಏನಿದು ಈ ಕೇಸ್ ಏನಾಗಿದೆಯೋ, ಏನು ಆಗಿದೆಯೋ ಇಲ್ಲ ಏನು ಗೊತ್ತಾಗಿಲ್ಲ ಯಾರಿಗೂ. ಇನ್ನೂ ತನಿಖೆ ನಡೀತಿದೆ. ಅದೇನು ಕೋರ್ಟ್ ಅವ್ರು ಏನು ತೀರ್ಮಾನ ತಗೊಂತಾರೆ ಅದಾಗಲಿ. ಆದರೆ ನಮ್ಮ ಬಾಸು ಮಾಡಿಲ್ಲ ಅಂತ ನನ್ನ ಮನಸ್ಸಲ್ಲಿ ಇದೆ. ಇನ್ನೊಂದು, ಮೀಡಿಯಾದಲ್ಲಿ ಇಷ್ಟು ದಿನ
ಈಗ ಅವರು ಕೊಲೆ ಪ್ರಕರಣದಲ್ಲಿ ಇದ್ದಾರೆ ಅಂತೇಳಿ ಆರೋಪ ಕೇಳಿ ಬಂದಿರೋದು.
ಆರೋಪ ಇದೆ,
ಈಗ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೂ ಕಳಿಸಿದ್ದಾರೆ.
ಆರೋಪ ಕೇಳಿ ಬಂದಿರೋದಕ್ಕೆ ಹಾಂ ಪೊಲೀಸರು ಅರೆಸ್ಟ್ ಮಾಡಿರೋದು, ಅದಕ್ಕೆ ಜೈಲಿಗೆ.
ನಿಮಗೆ ಆ ಕೊಲೆ ವಿಚಾರ ಗೊತ್ತಾದಾಗ, ಈ ತರ darshan ಅವ್ರು ಇದ್ದಾರೆ ಅಂತ ಹೇಳಿ ನಿಮ್ಗೆ ಗೊತ್ತಾದಾಗ ಏನ್ ಅನ್ನಿಸ್ತು ನಿಮ್ಗೆ?
ಬೇಜಾರು ಅನ್ನಿಸ್ತು.
ಹಾ
ಟಿವಿನಲ್ಲಿ ನೋಡಿದೆ ಬೇಜಾರಾಯಿತು
ಹಾ,
ನನಗೇನಂತಂದರೆ. ಅದರಲ್ಲಿ ಡಿ ಬಾಸ್ ಅವರು ಇಲ್ಲ, ಅದು ಏನೋ ಆಗಿದೆ, ಅದು ಮ್ಯಾಟ್ರ್ ಏನಾಗಿದೆ ಅಂತ
ಮತ್ತೆ ಇನ್ಯಾರು ಏನಾಗಿರ್ಬೋದು?
ಇಲ್ಲ ಸರ್, ಈಗ ಇಲ್ಲ ಅಂತ ಹೇಳ್ತೀವಿ ನಾವು.
ಗೊತ್ತಾಗಲ್ಲ. ಹಾಂ.
ಈಗ ಇಲ್ಲಿ
ಅಲ್ಲ, ಷಡ್ಯಂತ್ರ ಏನಾದ್ರು ನಡೀತಾ ಇದೆ ಅಂತ ಹೇಳ್ತೀರಾ?
ಹೇಳೋಕ್ಕಾಗಲ್ಲ, ಯಾರೋ ಹಿಂದ್ಗಡೆಯಿಂದ ಏನಾರ ಹೇಳಿ ಕೊಟ್ಟು ಮಾಡಿರ್ಬೋದು. ಅದಕ್ಕೋಸ್ಕರ ತನಿಖೆ ನಡೀತಿದೆ, ಆಗಲಿ. darshan ಅವರು ನನಗೆ ತಪ್ಪು ಮಾಡಿಲ್ಲ ಅಂತ ಅನಿಸುತ್ತೆ. ಅವರು ಏನು ಮಾಡಿದ್ರೆ ತನಿಖೆ ಅದು ಕೋರ್ಟ್ ಮಾಡಲಿ.
ಸರ್, ಇವತ್ತು ಬಂದಿದ್ದ ಎಂಟ್ರಿ ಕೊಟ್ರ ಏನು?
ಕೊಟ್ಟಿದ್ದೀವಿ, ಇಲ್ಲ ನೋಡಿಲ್ಲ, ಬೆಳಗಿಂದ ಬಂದಿದ್ದೀವಿ ನೋಡೋಣ ಅಂತ, ಸಿಗ್ಬೋದೇನೋ ಅನಿಸುತ್ತೆ. ಇನ್ನೊಂದು ಈ ನ್ಯೂಸಲ್ಲಿ
darshan ಅವ್ರಿಗೆ ಏನ್ ಹೇಳ್ತೀರಿ ಈ ಬಗ್ಗೆ ನೀವು?
darshan ಏನಂತೆ ಅಂದರೆ, ಬಸ್ ನೀವು ಯಾವುದಕ್ಕೂ ಹೆದರಬೇಡಿ, ನಿಮ್ಮ ಹಿಂದೆ ಒಂದು ಫ್ಯಾನ್ಸ್ ಇದ್ದೇ ಇರ್ತಾರೆ. ನೀವು ಬೇರೆ ಭಾಷೆಗಳಿಗೆ ಮಹತ್ವ ಕೊಡಲ್ಲ, ಕನ್ನಡಕ್ಕೆ ಮಾತ್ರ ಕೊಡ್ತೀರಾ. ಜೈ ಡಿ ಬಾಸ್.
ನಿಮ್ಮ ಹೆಸರು?
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.